ಒಂದು ಐದು ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಅಧ್ಯಯನ ಮಾಡಿ ಎಲ್ಲಿ ನಾವು ಸೋತಿದ್ದೇವೆ ಅದು ಒಂದು ವರದಿ ಕೊಡಿ ಅಂತ ಕೊಟ್ಟಿದ್ದಾರೆ. ಯಾಕೆ ಸೋತು, ಏನು ಕಾರಣ, ಕಾರ್ಯಕರ್ತರ ಅಭಿಪ್ರಾಯ ಏನು ಅಂತೇಳಿ ಕೊಟ್ಟಿದ್ದಾರೆ. ಉಗ್ರಪ್ಪನವರ ಒಂದು ಭಾಗದ ಅಧ್ಯಕ್ಷರಾಗಿದ್ದರು. ಇನ್ನು ಕೆಲವು ರಿಪೋರ್ಟ್ಸ್ ಕೂಡ ಬಂದಿದೆ. ಇವೆಲ್ಲ ಕೂಡ ನಾನು ಕ್ರೋಢೀಕರಿಸಿ ಇದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಒಂದು ಕೆ ಪಿ ಸಿ ಸಿ ಕೆಲವು ಸೀನಿಯರ್ ಲೀಡರ್ಸು, ಶಾಸಕರನ್ನೆಲ್ಲ ಕರೆದು, ನಮ್ಮ ಜಿಲ್ಲಾಧ್ಯಕ್ಷಗಳನ್ನೆಲ್ಲ, ಪದಾಧಿಕಾರಿಗಳನ್ನೆಲ್ಲ ಕರೆದು ಇದ್ರ ಬಗ್ಗೆ ಚರ್ಚೆ ಮಾಡ್ತೇನೆ. ನಂಬರ್ ಒನ್. ಎರಡನೇದು, ತಮಗೆ ಮಾಧ್ಯಮಕ್ಕೆ ತಿಳಿಸೋದು, ಹತ್ತನೇ ತಾರೀಕು ಶಾಸಕಾಂಗ ಸಭೆ ನಾವು ಕರೆದಿದ್ದೇವೆ. ಶಾಸಕಾಂಗ ಸಭೆ ಮುಖ್ಯಮಂತ್ರಿ ಕರೆದಿದ್ದಾರೆ. ಆವತ್ತು ಗಾಂಧಿ ಭಾರತದ ಬಗ್ಗೆ ನಮ್ಮ ಎಲ್ಲ ಶಾಸಕರು ಇವತ್ತು ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಸೊ ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕು ಗಾಂಧಿ ಭಾರತದ ಬಗ್ಗೆ ಕಾರ್ಯಕ್ರಮ ಯಾವ ರೀತಿ ರೂಪಿಸಿದ್ದೇವೆ ಅದೆಲ್ಲ ಕೂಡ ಸ್ವಲ್ಪ ಚರ್ಚೆ ಮಾಡ್ತೇವೆ. ಇಪ್ಪತ್ತಾರು ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇರ್ತದೆ. ಇಪ್ಪತ್ತೇಳನೇ ತಾರೀಕು ಪಬ್ಲಿಕ್ ಮೀಟಿಂಗ್ ಇರ್ತದೆ, ಒಂದು ದೊಡ್ಡ ಬಹಿರಂಗ ಸಭೆ. ಎಂಟನೇ ತಾರೀಕು ನಾನು ಹೋಗಿ, ಒಂಬತ್ತನೇ ತಾರೀಕು ಹೋಗಿ ಆ ಜಾಗ ಎಲ್ಲ ಫೈನಲೈಸ್ ಮಾಡ್ತಾ ಇದ್ದೀನಿ. ಮುಂಚಿತವಾಗಿ ನಮ್ಮ ಎ ಸಿ ಸಿ ಜನರಲ್ ಸೆಕ್ರೆಟರಿಗಳೆಲ್ಲ ಬಂದು ಅದನ್ನೆಲ್ಲ ವಿಸಿಟ್ ಮಾಡ್ತಾರೆ, ಜಾಗಗಳೆಲ್ಲ ಬಂದು ವಿಸಿಟ್ ಮಾಡೋಂಥ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೇವೆ. ನಾನು ಬೆಳಗಾವಲ್ಲಿ ಕಲ್ಯಾಣ ಕರ್ನಾಟಕದ ಎಲ್ಲ ಪದಾಧಿಕಾರಿಗಳನ್ನ ಅಲ್ಲಿ ಬೆಳಗಾವಿನಲ್ಲಿ ಒಂದು ಮೀಟಿಂಗ್ ಕರೆದಿದ್ದೀನಿ. ಯಾವತ್ತು ಡೇಟು ಶಂಕರ್ ಇವರ ಈಗ ಬೆಳಗಾಂ ಹಾಂ ಹದಿಮೂರನೇ ತಾರೀಕು ಬೆಳಗಾಂ ಅವ್ರನ್ನೆಲ್ಲ ಕರೆದಿದ್ದೀನಿ. ಹದಿನಾಲ್ಕನೇ ತಾರೀಕು ವಿವಿಧ ಮಿಕ್ಕಿದ್ದ ಕರ್ನಾಟಕದವ್ರನ್ನೆಲ್ಲ ಇಲ್ಲಿ ಭಾರತ್ ಜೋಡೋ ಭವನಲ್ಲಿ ಕರೆದಿದ್ದೀನಿ. ಅವ್ರಿಗೆಲ್ಲ ಈ ವಿಚಾರ ಎಲ್ಲ ಚರ್ಚೆ ಮಾಡಬೇಕು, ಯಾರ್ಯಾರು ಪಾಲ್ಗೊಳ್ಬೇಕು, ನಿಮ್ಮ ಪಾತ್ರ ಏನು. ಯಾಕೆಂದರೆ ಇದೊಂದು ನ್ಯಾಷನಲ್ ಇವೆಂಟ್, ಇದು ಇದು ಸ್ಟೇಟ್ ಲೆವೆಲ್ ಇವೆಂಟ್ ಅಲ್ಲ, ಇದು ನ್ಯಾಷನಲ್ ಇವೆಂಟು. ಸೊ ಅದರಿಂದ ಅವರೆಲ್ಲರೂ ಕೂಡ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅವ್ರಿಗೆಲ್ಲ ನಾವು ಆಹ್ವಾನ ಮಾಡ್ತೇವೆ. ಇಷ್ಟಕ್ಕೆ ತಮ್ಮ ಕರೆದು ಪಕ್ಷದ ವಿಚಾರ, ಪ್ಯೂರ್ಲಿ ಪಾರ್ಟಿ.
ಸರ್, ಸತ್ಯ ಸತ್ಯಶೋಧನಾ ಸಮಿತಿ ವರದಿಯನ್ನು ಒಪ್ಪಿಸಿದೆ ಅಂತೆ ತಮಗೆ. ಅದರಲ್ಲಿ ಏನಾದರೂ ಕಂಡು ಬಂದಿದೆಯಾ? ಯಾರಿಂದ ಆಯ್ತು ಹಿನ್ನಡೆ ಆಯಿತು, ಜೊತೆಗೆ ಕಾರಣಗಳೇನು ಅನ್ನೋದ್ರ ಬಗ್ಗೆ ಮುಖಂಡರುಗಳು ಯಾರಾದರೂ ಕೈವಾಡ ಇದೆಯಾ?
ಅದಕ್ಕೆ ಅವ್ರು ಕೆಲವೆಲ್ಲ ಕೊಟ್ಟಿದ್ದಾರೆ, ಅಲ್ಲೆಲ್ಲ ಕೊಟ್ಟಿದ್ದಾರೆ. ನಾಲ್ಕು ನಾನು ಬರೀ ಒಂದು ಏರಿಯಾ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ. ಈಗ ಸದ್ಯಕ್ಕೆ ಉಗ್ರಪ್ಪ ಕೊಟ್ಟಿದ್ದಾರೆ, ಇನ್ನು ಬೇರೆ ಕಡೆಯವರು ಕೊಡ್ತಾ ಇದ್ದಾರೆ, ಬೇರೆ ಡಿವಿಷನ್ ಅವ್ರದ್ದು
ಸುದರ್ಶನ್ ಕೊಟ್ಟಿದ್ದಾರೆ.
ಎಲ್ಲ ಸುದರ್ಶನ್ ಕೊಟ್ಟಿದ್ದಾರೆ.
ಸುದರ್ಶನ್ ಕೊಟ್ಟಿದ್ದಾರೆ.
ಎಲ್ಲರನ್ನ ಸೇರಿಸ್ಬಿಟ್ಟು ಆಮೇಲೆ ಒಟ್ಟಿಗೆ ನಿಮ್ಮ ಹತ್ರ ಬ್ರೀಫ್ ಮಾಡ್ತೀವಿ.